ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ವಸತಿ ಯೋಜನೆ ಮಂಜೂರಾತಿಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ ಎಂದು CITU ಸ್ಪಷ್ಟನೆಪಡಿಸಿದೆ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆ ಕೂಡಲಗಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ವಸತಿ ಯೋಜನೆಯ ಪ್ರಕ್ರಿಯೆಯನ್ನು ಧಾರವಾಡ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಆದೇಶಿಸಿದೆ. ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ವಸತಿ ಸೌಕರ್ಯ ಉಳ್ಳವರಿಗೆ ಮಣೆ ಹಾಕಲಾಗಿದೆ ಎಂದು ಆರೋಪಿಸಲಾಗಿದೆ. ಹಾಲಿ ಅನುಮೋದನೆಗೊಂಡಿರುವ ಫಲಾನುಭವಿಗಳ ಪಟ್ಟಿಯನ್ನು ಪರಿಷ್ಕರಿಸಬೇಕಿದೆ ಹಾಗೂ ಅನರ್ಹರನ್ನು ಕೂಡಲೇ ಕೈಬಿಡಬೇಕೆಂದು CITU ಒತ್ತಾಯಿಸಿದೆ. ಸಂಬಂಧಿಸಿದಂತೆ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಮಾತನಾಡಿ, ವಸತಿ ಹಂಚಿಕೆಯಲ್ಲಾಗಿರುವ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ಸ್ಪಷ್ಟಪಡಿಸಿದರು.
ಹೋರಾಟ.
ಈ ಕೋರ್ಟ್ ತಡೆಯಾಜ್ಞೆ ನೀಡಿರುವುದರಿಂದ ಕಾನೂನಾತ್ಮಕ
ಕೋರ್ಟ್ ತಡೆಯಾಜ್ಞೆ ನೀಡಿದೆ, ಕಾನೂನಾತ್ಮಕವಾಗಿ ಹೋರಾಟ. ಕೋರ್ಟ್ ಏನು ಕೋರ್ಟ್ ಏನು ಇತ್ಯರ್ಥ ಆಗೋವರೆಗೆ ಆ ಪಟ್ಟಿಗೆ ಯಾರಿಗೆ ಪಟ್ಟ ಕೊಡಬಾರದು ಅನ್ನೋದೇ ನಮ್ಮ ಉದ್ದೇಶ.
ಕೋರ್ಟ್ ತ ಆದ್ರೆ ಈಗ ಕೋರ್ಟ್
ನಿಜವಾದಂಥ
ನಿಜವಾದ
ಆಜ್ಞೆ ಎಷ್ಟು
ಫಲಾನುಭವಿಗಳಿಗೆ
ಫಲಾನುಭವಿ ಕೊಡಬೇಕು.
ದಿನದವರೆಗೂ ಈ ಒಂದು ನಿಮ್ಮ ಒಂದು ಕೋರ್ಟ್ ತಡಾಜ್ಞೆ ಕೊಟ್ಟಿದೆ?
ಶ್ರಮ.
ಆ ಕೋರ್ಟ್ ತಡೆಯಾಜ್ಞೆ ಕೊಟ್ಟದಂದ್ರೆ ಈ ಪ್ರಕ್ರಿಯೆ ವೆಕೇಶನ್ ಆಗೋವರೆಗೆ ಅವರಿಗೆಲ್ಲ ನೋಟಿಸ್ ಮಾಡ್ಯಾರ. ಏಳು ಏಳು ಜನಕ್ಕೆ ನೋಟಿಸ್ ಮಾಡ್ಯಾರೆ.
ಯಾರ್ಯಾರಿಗೆ ಮಾಡ್ಬೇಕು ನೋಡಿ.
ಅವರೆಲ್ಲ ನೋಟಿಸ್ ಮಾಡ್ಯಾರ. ಇದ್ರಾಗೆಲ್ಲೇ ಇದ್ರ ಹೆಸರು ಸಹಿತ ಇದ್ರಾಗ ಏಳು ಜನಕ್ಕೆ ನೋಟಿಸ್ ಮಾಡ್ಯಾರ.
ಅವ್ರ ಹೆಸರು ಹೇಳ್ರಿ ಯಾರ್ಯಾರಿಗೆ? ಯಾರ್ಯಾರು ಯಾರು?
ಇದರಲ್ಲಿ ಐತಿ. ಇದರಲ್ಲಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ, ತಹಸೀಲ್ದಾರಿಗೆ, ಡಿ ಜಿಲ್ಲಾ ಇಗೆ, ಡಿ ಸಿಗೆ ಇವರಿಗೆಲ್ಲ ಮಾಡ್ಯಾರ. ಮಾ ಮಾಡಿರೋದಕ್ಕಾಗಿ ನಾವು ಇದನ್ನು ನಾವು ಕೋರ್ಟಿಗೆ, ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ನಾವು ದೊಡ್ಡವರಲ್ಲ, ಯಾರು ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಕಾನೂನನ್ನು ಗಾಳಿಗೆ ತೂರಿದರೆ ನಾವು ಸಹಿಸುವುದಿಲ್ಲ, ನಮ್ಮ ಸಂಘಟನೆ ಸಹಿಸುವುದಿಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತದೆ.
ಈ ಸಂಬಂಧಿಸಿದಂತೆ ಇಲಾಖೆಗಳು ಕೈಗೊಂಡಿರುವ ಮನೆ ಮಂಜೂರಾತಿ ಪ್ರಕ್ರಿಯೆಗೆ ಧಾರವಾಡ ಉಚ್ಚ ನ್ಯಾಯಾಲಯ ಏಪ್ರಿಲ್ ಇಪ್ಪತ್ತೈದರಂದು ತಡೆಯಾಜ್ಞೆ ಹೊರಡಿಸಿ ಸಂಬಂಧಿಸಿದ ಇಲಾಖೆಗೆ ಆದೇಶಿಸಿದೆ ಎಂದು ಕೂಡಲಗಿ ಪಟ್ಟಣದಲ್ಲಿ CITU ಹಾಗೂ ಸಿಡಬ್ಲ್ಯೂಎಫ್ಐ ನೇತೃತ್ವದಲ್ಲಿ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅವರು ಮೇ ಒಂಬತ್ತರಂದು ಪಟ್ಟಣದಲ್ಲಿ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಈ ಸಂಬಂಧಿಸಿದಂತೆ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ವಸತಿ ಹಂಚಿಕೆ ಪ್ರಕ್ರಿಯೆ ರದ್ದು ಮಾಡುವಂತೆ ಕೋರಿ ತಾವು ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ತಿಳಿಸಿದರು. ವಸತಿ ಹಂಚಿಕೆಯಲ್ಲಾಗಿರುವ ಭಾರಿ ಪ್ರಮಾಣದ ವ್ಯತ್ಯಾಸವನ್ನು ಹಾಗೂ ಲೋಪದೋಷಗಳನ್ನು ಸರಿಪಡಿಸುವಂತೆ ಅವರು ಒತ್ತಾಯಿಸಿದ್ದಾರೆ. ಸಂಘಟನೆಯ ನೇತೃತ್ವದಲ್ಲಿ ತಾವು ನಿರ್ಗತಿಕರ ಪಟ್ಟಿ ತಯಾರಿಸಿ ಅರ್ಹರಿಗೆ ಮನೆ ಕಲ್ಪಿಸುವಂತೆ ಮನವಿ ಮಾಡಿದ್ದು, ಅದನ್ನು ಈ ಹಿಂದಿನ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರ ಮುಖೇನ ಸರ್ಕಾರಕ್ಕೆ ಹಾಗೂ ಸಂಬಂಧಿಸಿದ ಇಲಾಖೆಗೆ ನೀಡಲಾಗಿತ್ತು. ಈಗ ಆ ಪಟ್ಟಿಯನ್ನು ತಿರಸ್ಕರಿಸಲಾಗಿದ್ದು, ಪಟ್ಟಣ ಪಂಚಾಯಿತಿ ಜನಪ್ರತಿನಿಧಿಗಳೇ ಫಲಾನುಭವಿಗಳ ಪಟ್ಟಿಯನ್ನು ಇಲಾಖೆಗೆ ನೀಡಿದ್ದು, ಜನಪರ ಕಾಳಜಿಯುಳ್ಳ ಹಾಲಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಅನರ್ಹರೇ ಹೆಚ್ಚಿರುವ ಪಟ್ಟಿಯನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಮೋದಿಸಿದ್ದಾರೆ. ಆ ಪಟ್ಟಿಯಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಸಕಲ ಸೌಕರ್ಯವುಳ್ಳವರಿಗೆ ಮಣೆ ಹಾಕಲಾಗಿದೆ ಎಂದು ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಆರೋಪಿಸಿದ್ದರು. ಜನಾನುರಾಗಿ ಎಂದೇ ಹೆಸರಾಗಿರುವ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರಿಗೆ ಸತ್ಯಾಂಶ ತಿಳಿದಿದೆಯೋ ತಿಳಿದಿಲ್ಲವೋ ನಮಗೆ ಗೊತ್ತಿಲ್ಲ. ಪರಿಶೀಲಿಸಲಾಗಿ ಆ ಪಟ್ಟಿಯಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಅನರ್ಹರು ಪತ್ತೆಯಾಗಿದ್ದಾರೆ. ಮನೆ ಹಂಚಿಕೆಯಲ್ಲಿ ಅನರ್ಹರಿಗೆ ಮಣೆ ಹಾಕಲಾಗಿರುವುದು ಸ್ಪಷ್ಟವಾಗಿದ್ದು, ಭಾರೀ ಪ್ರಮಾಣದ ಭ್ರಷ್ಟಾಚಾರ ಜರುಗಿರುವುದು ಗುಮಾನಿ ಹರಡಿದೆ. ಚೂರು ಸೂರಿಲ್ಲದ ನೂರಾರು ನಿರಾಶ್ರಿತರು ನಿರಾಶ್ರಿತರಾಗೇ ಇದ್ದಾರೆ. ಮಾಜಿ ದೇವದಾಸಿಯರ ಮಕ್ಕಳು, ವಿಧವೆಯರು, ಹತ್ತಾರು ವಿಕಲಚೇತನರು, ಹತ್ತಾರು ನಿರಾಶ್ರಿತರು ಗೇಣು ಸೂರಿಲ್ಲದೆ ಮಳೆ ಬಿಸಿಲಿಗೆ ಮೈ ಒಡ್ಡಿ ಬಯಲಲ್ಲಿ ಬದುಕುತ್ತಿದ್ದಾರೆ. ಹಲವು ಕುಟುಂಬಗಳು ಜೀವನ ಪೂರ್ತಿ ಬಾಡಿಗೆ ಮನೆ ಅಥವಾ ಬಯಲಲ್ಲೇ ಜೋಪಡಿಯಲ್ಲಿ, ಗರಿ ಮನೆಗಳಲ್ಲಿ, ತಗಡಿನ ಗೂಡುಗಳಲ್ಲಿ ವಾಸಿಸುತ್ತಿದ್ದಾರೆ. ಅಂತಹ ಅರ್ಹರಿಗೆ ಈ ಸೌಕರ್ಯ ದೊರಕಬೇಕಿದೆ. ಅನರ್ಹರಿಗೆ ಯಾವುದೇ ಕಾರಣಕ್ಕೆ ವಸತಿ ಸೌಲಭ್ಯ ದೊರಕಬಾರದು. ನಿಜವಾದ ನಿರ್ಗತಿಕರಿಗೆ, ಬಡವರಿಗೆ, ದೀನದಲಿತರಿಗೆ, ಕಾರ್ಮಿಕರಿಗೆ, ರೈತರಿಗೆ, ನೊಂದ ಬಡ ದುರ್ಬಲರಿಗೆ, ನಿರಾಶ್ರಿತ ಮಹಿಳೆಯರಿಗೆ ವಸತಿ ಸೌಕರ್ಯ ದೊರಕಬೇಕಿದೆ. ಅದಕ್ಕಾಗಿ ಸಂಘಟನೆಯಿಂದ ಕಾನೂನಿನ ಮೂಲಕ ಹೋರಾಟ ನಿರಂತರ ಸಾಗಲಿದೆ. ಅನ್ಯಾಯ ಜರುಗುವುದಕ್ಕೆ ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ. ನ್ಯಾಯಯುತ ಹೋರಾಟದಲ್ಲಿ ತಾವು ಹಾಗೂ ಸಂಘಟನೆ ಎಂದೆಂದೂ ರಾಜಿಯಾಗುವುದಿಲ್ಲ. ಅನ್ಯಾಯ, ಅಕ್ರಮ, ಅವ್ಯವಸ್ಥೆ ಸರಿಪಡಿಸುವವರೆಗೆ ಮತ್ತು ಅರ್ಹರಿಗೆ ವಸತಿ ಸೌಕರ್ಯ ದೊರಕುವವರೆಗೂ ಸಂಘಟನೆಯಿಂದ ಹೋರಾಟ ನಿಲ್ಲದು ಎಂದು ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ತಿಳಿಸಿದರು. ಕಾರ್ಮಿಕ ಮುಖಂಡರಾದ ಬಿ ಟಿ ಗುದ್ದಿಚಂದ್ರು, ಬೊಮ್ಮಘಟ್ಟ ಪಂಪಾಪತಿ ಮಾತನಾಡಿದರು.
ಪತ್ರಿಕಾ ಪತ್ರಿ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ವಂದಿಸುತ್ತಾ, ನಾನು ಈ ಒಂದು ಮುನ್ನೂರ ತೊಂಬತ್ತೆರಡು ನಿರ್ಗತಿಕರಿಗಾಗಿ ಹಂಚಿರ್ತಕ್ಕಂಥ ಈ ನಿವೇಶನಗಳು ಅವ್ಯವಹಾರ ನಡೆದಿದೆ ಎಂದು ನಮ್ಮ ಗಮನಕ್ಕೆ ಬಂತು. ನಾನು ಜನಜಾಗೃತಿ ವಾಲ್ಮೀಕಿ ಸಂಘದ ಅಧ್ಯಕ್ಷನಾಗಿ ಹೇಳುವುದೇನೆಂದರೆ, ಈ ಹಿಂದೆ ಈ ಅವ್ಯವಹಾರ ಈ ಸಾಲಿನಲ್ಲಿ ಮಾತ್ರವೇ ಅಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಹಿಂದೆ ಇರ್ತಕ್ಕಂಥ ರಾಜಕಾರಣಿಗಳು ಅಂದರೆ ಆಶ್ರಯ ಕಮಿಟಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು. ಇವತ್ತು ಯಾವುದೇ ಒಂದು ಆಶ್ರಯ ಮನೆ ಹಂಚಿಕೆ ಮಾಡ್ಬೇಕಂದ್ರೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಕಮಿಟಿ ಅಂತ ಇರುತ್ತೆ, ಆಶ್ರಯ ಕಮಿಟಿ ಅಂತ. ಅದಕ್ಕೆ ಮಾನ್ಯ ಶಾಸಕರು, ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು, ತಹಸೀಲ್ದಾರರು, ಕಾರ್ಯದರ್ಶಿಗಳು, ಇನ್ನುಳಿತಕ್ಕಂಥ ಸದಸ್ಯರು ಇರುತ್ತಾರೆ, ಒಳಗೊಂಡಿರುತ್ತದೆ. ಈಗ ಹೇಳ್ಬೇಕಂದ್ರೆ ನಿಜವಾಗ್ಲೂ ಈ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ರಾಘವೇಂದ್ರ ಅವರಿಗೆ ನಾನು ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂತಂದರೆ ಈ ಹಿಂದೆ, ಇದು ಇವತ್ತಿನ ವಿಷಯ ಅಲ್ಲ, ಈ ಹಿಂದೆ ಅಂದರೆ ನನಗೆ ತಿಳುವಳಿಕೆ ಬಂದಾಗಿನಿಂದ ಹೇಳ್ತಾ ಹೇಳ್ತಕ್ಕಂಥ ವಿಷಯ ಇದು. ಅದಕ್ಕಿಂತ ಹಿಂದೆ ನನಗೆ ನೆನಪಿಲ್ಲ. ಈ ಮಾನ್ಯ ಶಾಸಕರು ಎನ್ ಟಿ ಬೊಮ್ಮಣ್ಣನ ಕಾಲದಲ್ಲಿ ಮನೆಗಳು ಕೂಡ ಕೊಟ್ಟರು. ಮಾನ್ಯ ಎನ್ ಎಂ ನಬಿ ಸಾಹೇಬ್ರ ಕಾಲದಲ್ಲಿ ಶಾಸಕರಾದ ಸಂದರ್ಭದಲ್ಲಿ ಮನೆಗಳು ಹಂಚಿಕೆ ಮಾಡಿದರು. ಮಾನ್ಯ ಶಿರೋಶೇಖ್ ಸಾಹೇಬ್ರ ಕಾಲದಲ್ಲಿ ಕೂಡ ಹಂಚಿಕೆ ಮಾಡಿದರು. ಆದರೆ ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರ ಅಂದರೆ ತಪ್ಪಾಗಲಾರ್ದು. ಯಾಕಪ್ಪ ಅಂದರೆ ಅವ್ಯವಹಾರ ಅಂದರೆ ಅದಕ್ಕೆ ನಾ ಅರ್ಥವಾಗಿ ನಾನು ಬಿಡಿಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಈ ಬಾಪೂಜಿ ನಗರದಲ್ಲಿ ಆಶ್ರಯ ನಿವೇಶನಗಳ ಹಂಚಿಕೆ ಮಾಡೋ ಸಂದರ್ಭದಲ್ಲಿ ಈ ಸರ್ಕಾರಿ ನೌಕರರಿಗೆ ಸಹ ನಿವೇಶನ ಕೊಟ್ಟರು. ಆ ಸರ್ಕಾರಿ ನೌಕರರು ಯಾರು ಅಂತ ಹೇಳಕ್ ಇಷ್ಟಪಡ್ತೀನಿ ಅಂದರೆ ನಾನು ನೇರವಾಗಿ ಮಾತಾಡ್ತಕ್ಕಂಥ ಮನುಷ್ಯ. ಈ ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಹನುಮಕ್ಕ ಅಂತಕ್ಕಂಥ ಎಫ್ ಡಿ ಸಿಗೆ ಮನಿ ಕೊಟ್ಟರು. ಕೋಟ್ಯಾಧೀಶರಾಗಿರ್ತಕ್ಕಂಥ, ಕೋಟಿಗಟ್ಟಲೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡ್ತಕ್ಕಂಥ ಬಂಗಾರ ಸಿನಪ್ಪನ ಫ್ಯಾಮಿಲಿಗೆ ಕೊಟ್ಟರು ಮನೆಗಳು, ಎರಡೆರಡು ಮನೆಗಳು. ಆಮೇಲೆ ಇನ್ನ ಸಾಕಷ್ಟು ಜನ ಮನೆ ಉಳ್ಳವರಿಗೆ ಮನೆಗಳು ಕೊಟ್ಟರು. ಅಂದ್ರೆ ಇದೇ ಥರ ಎಲ್ಲ ಸಂದರ್ಭದಲ್ಲಿ ಕೂಡ ಉಳ್ಳವರಿಗೆ ಮನೆಗಳು ಕೊಟ್ಕೊಂತ ಬಂದರು. ಆದರೆ ಇದರ ವಿರುದ್ಧವಾಗಿ ಧ್ವನಿ ಯಾರೂ ಎತ್ತಿರಲಿಲ್ಲ. ನಿಜವಾಗ್ಲೂ ಈ ಸಂದರ್ಭದಾಗ ಈ ರಾಘವೇಂದ್ರ ಅವರು ಧ್ವನಿ ಎತ್ತಿರೋದು ನನಗೆ ತುಂಬ ಸಂತೋಷ ಆಗುತ್ತೆ. ಮತ್ತು ಇನ್ನೊಂದು ಏನೋ ಕೇಳಕ್ಕಪ್ಪ ಇಷ್ಟಪಡ್ತೀನಿ ಅಂತಂದರೆ, ನಾನು ಈ ಆಶ್ರಯ ಕಮಿ ಆಶ್ರಯ ಕಮಿಟಿ ಒಳಗ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶಾಸಕರು ಈ ಸಲ ತಪ್ಪು ಮಾಡಿದಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಆ ಅಲ್ಲಿರ್ತಕ್ಕಂಥ ಸದಸ್ಯರು ತಪ್ಪು ಮಾಡಿದಾರೋ, ಕಾರ್ಯದರ್ಶಿಗಳು ತಪ್ಪು ಮಾಡಿದಾರೋ, ಇದು ತಪ್ಪು ತಪ್ಪೇ. ನಾನು ಕೂಡ ಪಟ್ಟಿಯನ್ನು ಪರಿಶೀಲನೆ ಮಾಡಿ ಈ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ನಾವು ನೋಡಿದ್ವಿ. ಅದು ಇಷ್ಟು ದಿನ ಟೈಮ್ ಅಂತ ಕೊಟ್ಟಿದ್ದಾರೆ, ಅದರೊಳಗೆ ಮತ್ತೆ ರೀಲಿಸ್ಟ್ ಮತ್ತೆ ಪುನಃ ಪಟ್ಟಿ ಸಿದ್ಧಪಡಿಸಿಕೊಡಿ ಅಂತ ಹೇಳ್ತಿದ್ದಾರೆ. ಇನ್ಮ್ಯಾಗಾದ್ರೂ ಕೂಡ ಈ ಒಂದು ಆಶ್ರಯ ಕಮಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಶಾಸಕರಿಗೆ ನಾನು ಒಂದು ಈ ಒಂದು ಪ್ರೆಸ್ ಮುಖಾಂತರ ಹೇಳೋದೇನೆಂದ್ರೆ, ನಿಜವಾದ ನಿರ್ಗತಿಕರಿಗೆ ಯಾರೇ ಒತ್ತಡಕ್ಕೆ ಮಣಿಯದೆ ನಿಜವಾದ ನಿರ್ಗತಿಕರಿಗೆ ಕೊಡಬೇಕಂತಂದು ನಾನು ಒಂದು ನಿಮ್ಮೆಲ್ಲರ ಮುಖ ಮುಖಾಂತರವಾಗಿ ಈ ಒಂದು ನಾನು ಒಂದು ನಾಲ್ಕು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ಪ್ರೀತಿ ತುಮರಿಗಿತ್ತಿ ಚಂದ್ರ ಒಂದು ಪರಿಸ್ಥಿತಿ ನೋಡಿದರೆ ಭಾಳ ಬಡವರ ಸ್ಥಿತಿ ಗಂಭೀರ ಸ್ಥಿತಿಯಲ್ಲಿದೆ. ಇವತ್ತಿನವರೆಗಾಗೂ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಎಲ್ಲೋ ಒಂದು ಕೊಳಚೆ ಪ್ರದೇಶದಲ್ಲಿ ಗುಡಿಸಲು ಮತ್ತು ಕೊಳಚೆ ಪ್ರದೇಶ. ಎಪ್ಪತ್ತು ಐದು ವರ್ಷಗಳ ಸ್ವತಂತ್ರ ಕಳೆದಿದ್ದೀವಿ, ಆದರೆ ಪರಿಸ್ಥಿತಿ ಬಡತನ ಅನ್ನೋದು ಕಿಚ್ಚು ಕಿತ್ತು ತಿನ್ನುವಂತಹ ಪರಿಸ್ಥಿತಿ ಇದೆ. ಹಳ್ಳಿಗಳಲ್ಲಿ ಕೂಡ ಮನೆ ಇಲ್ಲ, ಮತ್ತು ಅವರಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ.
ಮ ಎಕ್ಸ್ಪೆಷಲಿ ಇವಾಗ ದಲಿತರ ಕುಟುಂಬದವರು, ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಏನು ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು, ಅವರ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಹಾಗಾಗಿ ದಯಮಾಡಿ ನಾವು ಪಟ್ಟಣ ಪಂಚಾಯತಿ ಇ ಒ ಅವರಿಗೆ ಮತ್ತು ಈ ನಗರ ಪ್ರದೇಶದ ಆಡಳಿತ ಏನು ಅಧಿಕಾರಿಗಳಿಗೆ ನಾವು ತಿಳಿಪಡಿಸ್ಕೊಳ್ಳೋದೇನೆಂದರೆ, ಈಗ ಪ್ರಥಮವಾಗಿ ನಮ್ಮ ಶಾಸಕರು ಗಮನ ಹರಿಸ್ಬೇಕು. ಯಾವುದಕ್ಕೋಸ್ಕರ ಈಗ ಅವರು ಅತಿ ಉನ್ನತವಾಗಿ ಹುದ್ದೆಯಲ್ಲಿರ್ತಕ್ಕಂಥವ್ರು ಮತ್ತು ಎಜುಕೇಷನ್ ಪಡೆದಿರ್ತಕ್ಕಂಥ ಬುದ್ಧಿವಂತರಾಗಿ ಅಂತ ನಾವು ಅಂದ್ಕೊಳ್ತೀವಿ. ಹಾಗಾಗಿ ಗಮನ ಹರಿಸ್ಬೇಕು ಯಾವುದಕ್ಕೆ, ಫಸ್ಟು ವಸತಿ ಮತ್ತು ನಿವೇಶನಕ್ಕೆ, ಆಮೇಲೆ ನೆಕ್ಸ್ಟು ಅವರ ಸ್ವಚ್ಛತೆಗೆ ಗಮನ ಹರಿಸ್ಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಯಾರು ಕಡುಬಡವರಿದ್ದಾರೋ ನಿಜವಾದ ಫಲಾನುಭವಿಗೆ ಅವ್ರ ಹತ್ರ ಮನೆ ಹತ್ರ ಹೋಗಿ, ಆ ಓಣಿ ಹತ್ರ ಹೋಗಿ ಅವ್ರಿಗೆ ಕೊಡ್ತಕ್ಕಂಥದ್ದಾಗಬೇಕು. ಇಲ್ಲಿ ಯಾರು ಮುಲಾಜಿ ಬೇಡ, ಯಾರು ಮೀನಮೇಷ ಬೇಡ, ಪಕ್ಷ ಪಾರ್ಟಿಗಳು ಬೇಡ. ನಮಗೆ ನಿಜವಾದಂಥ ಫಲಾನುಭವಿಗೆ ಬಡವರಿಗೆ ಸಿಕ್ಕರೆ ಮಾತ್ರ ನಾವು ಅದನ್ನು ಸಮರ್ಥಿಸ್ಕೊಳ್ತೇವೆ. ಈಗ ಮೀನಮೇಷ ಆದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಲ್ಲಿ ಏನೇನು ವಸತಿ ನಿವೇಶನ ಇಲ್ದಿರ್ತಕ್ಕಂತಹ ಏನು ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅವರೆಲ್ಲ ಸೇರಿ ನಾವು ಇಡೀ ಕೂಡ್ಲಿಗಿ ತಾಲೂಕಿನೊಳಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ತಿಳಿತಾ, ಮತ್ತು ನಾವು ಇದನ್ನು ಬೇಗನೆ ಪರಿಹರಿಸಬೇಕು ಮನೆ ನಿವೇಶನದ್ದು ಅಂತೇಳಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ತನ್ನ ಮನವಿಯನ್ನು ಮಾಡಿಕೊಳ್ತಾ ತನ್ನ ಮಾತನ್ನು ಮುಗಿಸ್ತಿದ್ದೀವಿ. ನಮಸ್ಕಾರ.
ಸಮಾಜವಾದಿ ಮಹಿಳಾ ಸಂಘಟನೆ ಭಾಗ್ಯಮ್ಮ, ಸಿಐಟಿಯು ಮುಖಂಡರಾದ ಕರಿಯಣ್ಣ, ನಬಿ ಸಾಹೇಬ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. News report, Chalagara desk, Bengaluru.